ಹಾಯ್, ಎಲ್ಲರಿಗೂ ನಮಸ್ಕಾರ. ವಿದ್ಯಾಸ್ ವೊಯೇಜ್(Vidya's Voyage) ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ಪ್ರತಿ ವರ್ಷ ಬೆಂಗಳೂರಿನಲ್ಲಿ ನಡೆಯುವಂತಹ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಬಸವನಗುಡಿ ಸಜ್ಜಾಗಿದೆ. ಇಂದಿನಿಂದ 5 ದಿನಗಳ ಕಾಲ ಬಸವನಗುಡಿಲಿ ರಸ್ತೆ ರಸ್ತೆಗಳಲ್ಲಿ ಜಾತ್ರೆ ಸಂಭ್ರಮನೇ ಕಳೆಗಟ್ಟತ್ತೆ. ಈಗಾಗಲೇ ಅಕ್ಕಪಕ್ಕದ ಜಿಲ್ಲೆಗಳಿಂದ ಮತ್ತು ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ವ್ಯಾಪಾರಿಗಳು ವ್ಯಾಪಾರನ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಕಳೆದ ಸಲ ನನಗೆ ದೇವರ ದರ್ಶನವನ್ನು ಮಾಡೋಕ್ಕಾಗಿರಲಿಲ್ಲ, ತುಂಬಾ ರಶ್ ಇತ್ತು. ಹಾಗಾಗಿ ಈ ಸಲ ನಿಮಗೂ ಕೂಡ ದೇವರ ದರ್ಶನವನ್ನು ಮಾಡಿಸಿ ನಂತರ ಬಸವನಗುಡಿ ಹೇಗೆಲ್ಲ ಸಜ್ಜಾಗಿದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ.
ನಮಸ್ಕಾರ, ನಾನು ಕಾರಸ್ವಾಡಿ ಮಹಾದೇವ್ ಅಂತೇಳಿ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಬೆಂಗಳೂರು ಮಹಾನಗರದ ಬಸವನಗುಡಿಯಲ್ಲಿರ್ತಕ್ಕಂಥ ದೊಡ್ಡ ಗಣಪತಿ ದೇವಸ್ಥಾನದ ಮುಂಭಾಗ ನಡೀತಾ ಇರ್ತಕ್ಕಂಥ ಕಡಲೆಕಾಯಿ ಪರಿಸೆನಲ್ಲಿ ನಮ್ಮ ರಾಸಾಯನಿಕ ಮುಕ್ತ ಮತ್ತು ಸಾವಯವ ಬೆಲ್ಲದ ಪ್ರದರ್ಶನ ಮತ್ತು ಮಾರಾಟಕ್ಕೆ ಮಳಿಗೆಯನ್ನು ಹಾಕಿದ್ದೇವೆ. ಈ ಬಾರಿ ಮಾನ್ಯ ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರ ಆಸಕ್ತಿ ಮೇಲೆ ಇವತ್ತು ನಮಗಿಲ್ಲಿ ರಾಸಾಯನಿಕ ಮುಕ್ತ ಬೆಲ್ಲವನ್ನು ಬೆಂಗಳೂರು ಮಹಾಜನರಿಗೆ ತಿನ್ನಿಸಲು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಪರಿಸೆನಲ್ಲಿ ನಮ್ಮ ಸ್ಟಾಲನ್ನು ಮಳಿಗೆನ ಹಾಕಿದ್ದೇವೆ. ನಗರದ ಜನರು ಇದನ್ನು ಈ ಕಡೆ ಬಂದು ರಾಸಾಯನಿಕ ಮುಕ್ತ ಬೆಲ್ಲವನ್ನು ಮತ್ತು ಬೆಲ್ಲದ ಉಪ ಉತ್ಪನ್ನಗಳು, ನವಣೆ ಉಂಡೆ, ಇದು ಬೆಲ್ಲದ ಬರ್ಫಿ, ಇದು ಕಡಲೆಕಾಯಿ ಉಂಡೆ ಬೆಲ್ಲ ಹಾಕಿ ಮಾಡಿರ್ತಕ್ಕಂಥ, ಇದು ರಾಗಿ ಮಿಕ್ಸರು, ರಾಗಿಯಿಂದ ಮಾಡಿರ್ತಕ್ಕಂಥ, ಇದು ನವಣೆ ಸಿರಿಧಾನ್ಯದಲ್ಲಿ ಒಂದಾದ ನವಣೆ ಮಿಕ್ಸರ್ನ ಇದರ ಉಪ ಉತ್ಪನ್ನಗಳನ್ನಾಗಿ ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ಆರೋಗ್ಯಕ್ಕೆ ಮುಕ್ತವಾದಂಥ ದೇಸಿ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಹುಣಸೆ ಹಣ್ಣನ್ನು ಬಳಸಿ ಆರೋಗ್ಯದಾಯಕವಾದಂಥ ದೇಸಿ ರುಚಿ ಅಂತಕ್ಕಂಥ ಸಿಂಬಲ್ನಲ್ಲಿ ಕೂಡ ನಮ್ಮ ರೈತ ಮಹಿಳೆಯರು ಸೇರಿ ನಮ್ಮ ಸದಸ್ಯರು ಕೂಡ ಇವರು ಮಾಡ್ತಾ ಇದ್ದೇವೆ. ಒಟ್ಟಾರೆ ಬೆಂಗಳೂರು ಮಹಾಜನರಿಗೆ ಒಂದು ವಿಷಮುಕ್ತ ಆಹಾರ ಪದಾರ್ಥಗಳನ್ನ ಕೊಡಬೇಕು ಅಂತೇಳಿ ಈ ಒಂದು ಕಡಲೆಕಾಯಿ ಪರಿಷೆನಲ್ಲಿ ಈ ಒಂದು ಸ್ಟಾಲನ್ನು ಹಾಕಿದ್ದೇವೆ ಮೇಡಮ್. ನಗರದ ಜನರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು, ವಿಷಮುಕ್ತ ಆಹಾರ ತಿಂದು ಆರೋಗ್ಯವಂತರಾಗಿ ಬಾಳಬೇಕು ಅಂತೇಳಿ ಕೋರ್ತೇನೆ. ನಮಸ್ಕಾರ.
1537ರಲ್ಲಿ ಕಡಲೆಕಾಯಿ ಪರಿಷೆ ಆರಂಭ ಆಯಿತು. ಆವಾಗ ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು ಬಸವನಗುಡಿ ಬೆಟ್ಟದಲ್ಲಿ ದೊಡ್ಡ ಬಸವನ ದೇವಾಲಯವನ್ನು ನಿರ್ಮಿಸಿದ್ರು ಅಂತ ಹೇಳಲಾಗತ್ತೆ. ಈ ದೇವಾಲಯವನ್ನು ಬುಲ್ ಟೆಂಪಲ್ ಅಂತ ಕೂಡ ಕರೀತಾರೆ. ಅಂದಿನಿಂದ ಪ್ರತಿ ವರ್ಷ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಇಲ್ಲಿಗೆ ಬಂದು ಬಸವಣ್ಣನಿಗೆ ತಮ್ಮ ವರ್ಷದ ಕಡಲೆಕಾಯಿಯನ್ನು ಅರ್ಪಿಸ್ತಾರೆ. ಈ ಸಂಪ್ರದಾಯ ಇಂದಿಗೂ ಕೂಡ ಮುಂದುವರ್ಕೊಂಡು ಬರ್ತಾ ಇದೆ. ಈ ರೀತಿ ಕಡಲೆಕಾಯಿ ಪರಿಷೆನಲ್ಲಿ ನಿಮಗೆ ವಿವಿಧ ತಳಿಗಳನ್ನು ನೀವು ನೋಡಬಹುದು. 2 ಬೀಜದ ಕಡಲೆಕಾಯಿ, 3 ಬೀಜದ ಕಡಲೆಕಾಯಿ ಅಥವಾ ಒಂದೇ ಬೀಜದ ಕಡಲೆಕಾಯಿ, ಹೀಗೆ ಇಲ್ಲಿ ಎಲ್ಲವೂ ಕೂಡ ಲಭ್ಯ ಇರುತ್ತೆ. ಬೇರೆ ಕಡೆ ಕಂಪೇರ್ ಮಾಡಿದರೆ ಕಡಲೆಕಾಯಿ ಪರಿಷೆನಲ್ಲಿ ಮಾರಾಟ ಆಗುವಂತಹ ಕಡಲೆಕಾಯಿಗೆ ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತೆ. ಆದರೆ ಇದು ನಮ್ಮ ಸಂಸ್ಕೃತಿಯ ಭಾಗ ಆಗಿರೋದ್ರಿಂದ ಬಂದಿರುವಂತಹ ಭಕ್ತರು ಕನಿಷ್ಠ ಒಂದು ಸೇರು ಕಡಲೆಕಾಯಿನಾದರೂ ಖರೀದಿಸಿ ಮನೆಗೆ ತೊಗೊಂಡೋಗ್ತಾರೆ. ಇದರಿಂದ ರೈತರಿಗೆ ಕೂಡ ಉಪಯೋಗ ಆಗತ್ತೆ ಮತ್ತು ಅವ್ರಿಗೂ ಕೂಡ ಒಂದು ಉತ್ತಮ ವ್ಯಾಪಾರಕ್ಕೆ ಒಂದು ಮಾರುಕಟ್ಟೆಯನ್ನು ದೊರಕಿಸ್ದಂಗೆ ಆಗತ್ತೆ. ಈ ಪ್ರಸಿದ್ಧ ಕಡಲೆಕಾಯಿ ಪರಿಷೆಗೆ ಕೋಲಾರ, ಚಿಕ್ಕಬಳ್ಳಾಪುರ, ಮಾಗಡಿ, ಮಂಡ್ಯ, ಮೈಸೂರು ಮತ್ತು ತುಮಕೂರು, ಕುಣಿಗಲ್ ಹೀಗೆ ಬೇರೆ ಬೇರೆ ಕಡೆಯಿಂದ ರೈತರು ಕಡಲೆಕಾಯಿಗಳನ್ನು ತಗೊಂಡು ಬರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಪಕ್ಕದ ರಾಜ್ಯಗಳು ಆಂಧ್ರ ಪ್ರದೇಶ್, ತಮಿಳ್ನಾಡಿಂದ ಕೂಡ ವ್ಯಾಪಾರಿಗಳು ಇಲ್ಲಿ ಬಂದು ಪರಿಷೆನಲ್ಲಿ ಭಾಗವಹಿಸ್ತಾರೆ.
ಈ ಕಡಲೆಕಾಯಿ ಪರಿಷೆನಲ್ಲಿ ಹಸಿ ಕಡಲೆಕಾಯಿ, ಹುರಿದದ್ದು ಮತ್ತು ಬೇಯಿಸಿದ ಕಡಲೆಕಾಯಿ ಎಲ್ರಿಗೂ ಕೂಡ ಅವ್ರ ರುಚಿಗೆ ತಕ್ಕಂತೆ ಎಲ್ಲ ಥರದ ಕಡಲೆಕಾಯಿಗಳು ಕೂಡ ಇಲ್ಲಿ ಸಿಗತ್ತೆ.